ಸ್ನೇಹಿತರೆ, ನಾಳೆ ಜುಲೈ ಹತ್ತನೇ ತಾರೀಕು ಗುರುವಾರದ ದಿನ. ಈ ದಿನ ಆಷಾಢ ಹುಣ್ಣಿಮೆ, ಗುರು ಪೌರ್ಣಮಿ ಇದೆ ಸ್ನೇಹಿತರೆ. ಅತ್ಯಂತ ಶಕ್ತಿಯುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ದಾಸವಾಳದ ಎಲೆ ಸಿಕ್ಕಿದ್ರೆ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ಸಾಯಂಕಾಲ ಐದರಿಂದ ಆರು ಮೂವತ್ತರ ಒಳಗಡೆ ನೀವು ಮಾಡ್ಕೊಳ್ಬೇಕು. ತುಂಬ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಂಡ್ರಿ ಅಂದರೆ ಭೂಮಿ ಬಂಗಾರವನ್ನು ಕೊಂಡುಕೊಳ್ಳುವಂಥ ಶಕ್ತಿ, ಹಾಗೆ ಸಾಲದ ಸಮಸ್ಯೆಗಳಿಂದ ಹೊರ ಬರ್ತೀರಾ, ಋಣಬಾಧೆಗಳಿಂದ ಹೊರ ಬರ್ತೀರಾ ಸ್ನೇಹಿತರೆ. ಭೂಮಿ, ಬಂಗಾರ, ಆಸ್ತಿ, ಕಾರು ಏನು ಕೊಂಡ್ಕೊಳ್ಬೇಕು ಅಂತ ಆಸೆ ಪಡ್ತೀರೋ ಅದು ಖಂಡಿತವಾಗಿ ನೆರವೇರುತ್ತೆ ಸ್ನೇಹಿತರೆ. ಈ ಒಂದು ಪೌರ್ಣಮಿಗೆ ಅಂತಹ ಒಂದು ಶಕ್ತಿ ಇದೆ. ಪೌರ್ಣಮಿ ಅಮಾವಾಸ್ಯೆ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಈ ದಿನ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಲಕ್ಷ್ಮಿಯನ್ನು ಆರಾಧಿಸ್ತಾರೋ ಅವರು ಅಖಂಡ ರಾಜಯೋಗವನ್ನು ಅನುಭವಿಸ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ದೀಪಾರಾಧನೆಯನ್ನು ಮಾಡಿ ತಾಯಿಗೆ ಇದ ಈ ದಿನ ಏನಾದರೂ ಒಂದು ನೈವೇದ್ಯವನ್ನು ಸಮರ್ಪಿಸಿ ಸ್ನೇಹಿತರೆ, ಖಂಡಿತ ಒಳಿತನ್ನ ಕಾಣ್ತೀರಾ. ಹಾಗೆ ಗುರು ಪೌರ್ಣಮಿ ಇರೋದ್ರಿಂದ ಮನೆಯಲ್ಲಿ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಹಾಗೆಯೇ ಮಹರ್ಷಿ ವ್ಯಾಸ ಮಹರ್ಷಿಯವರ ಹೆಸರು ಹೇಳ್ಕೊಂಡು ನೀವು ದೀಪಾರಾಧನೆ ಮಾಡಿದ್ರಿ ಅಂದರೆ ಖಂಡಿತ ಕಷ್ಟಗಳ ನಿವಾರಣೆ ಆಗುತ್ತೆ. ಮುಂಬರುವಂಥ ದಿನದಲ್ಲಿ ಅದೃಷ್ಟ ಹಣ ನಿಮ್ಮ ಕೈ ಸೇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ವಿಶೇಷವಾದಂಥ ಗುರು ಪೌರ್ಣಮಿ ಇದೆ. ಈ ಗುರು ಪೌರ್ಣಮಿ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ದೇವಾಲಯವಿದ್ದರೆ, ಅಂದರೆ ಗುರುವಿಗೆ ಸಂಬಂಧಪಟ್ಟಂಥ ಒಂದು ಸಾಯಿಬಾಬಾ ದೇವಾಲಯ, ದತ್ತಾತ್ರೇಯ ದೇವಾಲಯ, ರಾಘವೇಂದ್ರ ಸ್ವಾಮಿ ದೇವಾಲಯ ಇತ್ತು ಅಂದರೆ ಅಲ್ಲಿ ಹೋಗಿ ದರ್ಶನವನ್ನು ಮಾಡ್ಕೊಂಬನ್ನಿ. ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸಲೇಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಮಾಂಸಾಹಾರ, ಮೊಟ್ಟೆ ಏನನ್ನ ಕೂಡ ಸೇವನೆ ಮಾಡಬೇಡಿ. ಈ ದಿನ ಸಾಧ್ಯವಾದಷ್ಟು ಸಾಕಷ್ಟು ಜನರು ಉಪವಾಸನ ಮಾಡ್ತಾರೆ. ನಿಮಗೆ ಉಪವಾಸ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಮಾಂಸಾಹಾರ, ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಮೂಲಂಗಿ, ಕ್ಯಾಬೇಜು, ಹಾಗೆಯೇ ಮಶ್ರೂಮ್ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಈ ಥರದ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬೇಡಿ ಸ್ನೇಹಿತರೆ. ಈ ದಿನ ಸಾಧ್ಯವಾದಷ್ಟು ಬಾಳೆಹಣ್ಣು, ಹಾಗೆಯೇ ಲೆಮನ್ ರೈಸು, ಕೇಸರಿ ಬಾತು, ಸಿಹಿ ಪದಾರ್ಥಗಳನ್ನು ಸೇವನೆ ಮಾಡಿ. ಸಿಹಿ ಪದಾರ್ಥ ಏನಾದರೂ ಮಾಡಿಬಿಟ್ಟು ದೇವರ ಹೆಸರು ಹೇಳ್ಬಿಟ್ಟು ನೈವೇದ್ಯ ಸಮರ್ಪಣೆ ಮಾಡಿದರೂ ಕೂಡ ಒಳ್ಳೆಯದಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಕೇಡು ಕಷ್ಟಗಳು ಬರೋ ಬರಬಾರ್ದು ಅಂತಂದರೆ ಯಾರಿಗೂ ಕೂಡ ಶಾಪವನ್ನು ಇಡುವಂಥದ್ದು, ಬೈಯುವಂಥದ್ದು, ಕೋಪವನ್ನು ಮಾಡಿಕೊಳ್ಳುವಂಥದ್ದು, ಕಪ್ಪು ಬಣ್ಣದ ವಸ್ತ್ರವನ್ನು ಧರಿಸುವಂಥದ್ದು, ದೂರ ಪ್ರಯಾಣ ಮಾಡುವಂಥದ್ದು, ಇದನ್ನೆಲ್ಲ ಸ್ವಲ್ಪ ನೀವು ಅವಾಯ್ಡ್ ಮಾಡಿದರೆ ಒಳ್ಳೆಯದು ಸ್ನೇಹಿತರೆ. ಇದು ಮಾಡೋದ್ರಿಂದ ಕೇಡು ಕಷ್ಟಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಇದೆಲ್ಲ ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸ್ಕೊಂಡು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನವನ್ನು ಮುಗಿಸ್ಕೊಂಡು ಮಡಿ ಬಟ್ಟೆಯನ್ನು ಹಾಕ್ಕೊಂಡು ಅನಂತರವಾಗಿ ದೇವರಿಗೆ ದೀಪಾರಾಧನೆಯನ್ನು ಮಾಡಿಕೊಂಡು ದೇವಾಲಯಕ್ಕೆ ಹೋಗಿ ಬನ್ನಿ ಸ್ನೇಹಿತರೆ. ಹಾಗೆ ಅದೇ ರೀತಿಯಲ್ಲಿ ಈ ಒಂದು ದಾಸವಾಳದ ಎಲೆಯ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ದಾಸವಾಳದ ಎಲೆ ಅನ್ನೋದು ದೈವ ಒಂದು ಸ್ವರೂಪವಾದಂಥದ್ದು. ಅಂದರೆ ದಾಸವಾಳ ಗಿಡ ದೈವ ವೃಕ್ಷ ಅಂತಲೇ ಹೇಳ್ಬೋದು. ಅಂಗಳದಲ್ಲಿ, ನಿಮ್ಮ ಮನೆಯ ಅಂಗಳದಲ್ಲಿ ದಾಸವಾಳದ ಗಿಡ ಇದೆ ಅಂದರೆ ನಿಮ್ಮ ಮನೆಯ ಸುತ್ತಮುತ್ತ ದೈವ ಸಂಚಾರ ಇರುತ್ತೆ. ದಾಸವಾಳದ ಗಿಡ ಯಾವ ರೀತಿಯಲ್ಲಿ ಚೆನ್ನಾಗಿ ಚಿಗುರಿ ಹೂ ಬಿಡುತ್ತೋ ಅದೇ ರೀತಿಯಲ್ಲಿ ಮನೆಯಲ್ಲಿ ಧನ ಸಂಪತ್ತು ತುಂಬಿರುತ್ತೆ ಅಂತಲೇ ಹೇಳಲಾಗುತ್ತೆ. ಮಹಾಲಕ್ಷ್ಮಿಗೆ, ವೆಂಕಟೇಶ್ವರ ಸ್ವಾಮಿಗೆ, ಶ್ರೀನಿವಾಸ ಅಂತ ಏನು ಹೇಳ್ತೀವಿ, ವೆಂಕಟೇಶ್ವರ ಸ್ವಾಮಿಗೆ ದಾಸವಾಳದ ಹೂವು ತುಂಬಾನೇ ಇಷ್ಟ. ನಾರಾಯಣ, ಲಕ್ಷ್ಮೀನಾರಾಯಣರನ್ನ ದಾಸವಾಳದಿಂದ ಪೂಜಿಸಿದ್ರೆ ಖಂಡಿತ ಒಳಿತನ್ನ ಕಾಣ್ತೀರಾ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಾಸವಾಳಕ್ಕೆ ಅಂತಹ ಒಂದು ಶಕ್ತಿ ಇದೆ. ದಾಸವಾಳದ ಎಲೆಯಿಂದ ಮಾಡ್ಕೊಳ್ಳುವಂಥ ಈ ಒಂದು ಚಿಕ್ಕ ಪರಿಹಾರ ನಿಮ್ಮ ಸಮಸ್ಯೆಗಳನ್ನು ನಿರ್ಮೂಲ ಮಾಡಿ ಅಖಂಡ ರಾಜಯೋಗವನ್ನು ತಂದು ಕೊಡುತ್ತೆ, ಐಶ್ವರ್ಯವನ್ನು ತಂದು ಕೊಡುತ್ತೆ, ಧನಲಾಭವನ್ನು ತಂದು ಕೊಡುತ್ತೆ, ಗಂಡನ ಸಂಪಾದನೆಯನ್ನು ಹೆಚ್ಚಿಸುತ್ತೆ, ವ್ಯಾಪಾರ ವಹಿವಾಟುಗಳಲ್ಲಿ ವೃದ್ಧಿಯನ್ನ ಕಾಣ್ತೀರಾ. ಒಟ್ಟಾರೆಯಾಗಿ ಧನಪ್ರಾಪ್ತಿ ಯೋಗಕ್ಕಾಗಿ ಮಾಡಿಕೊಳ್ಳುವ ಪರಿಹಾರ. ಆಸ್ತಿ, ಹಣ, ಕಾರು, ಮನೆ ಏನೇ ಖರೀದಿ ಮಾಡಬೇಕು ಅಂದರೆ ಈ ಒಂದು ಪರಿಹಾರ ಅದ್ಭುತವಾಗಿ ತಂತ್ರವನ್ನ ಪರಿಹಾರ ಅಂದರೆ ಫಲವನ್ನ ತಂದು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಸಾಯಂಕಾಲ ನೀವು ಇದನ್ನು ಮಾಡ್ಕೊಳ್ಬೇಕು. ಸಾಯಂಕಾಲ ನಾನು ಹೇಳ್ದಂಗೆ ಐದರಿಂದ ಆರು ಮೂವತ್ತರ ಒಳಗಡೆ ಈ ಸಮಯ ಅದ್ಭುತವಾದಂಥ ಸಮಯ, ಲಕ್ಷ್ಮಿ ಸಂಚಾರವಿರುವಂಥ ಸಮಯ. ಈ ಸಮಯದಲ್ಲಿ ಸಂಕಲ್ಪ ಪೂರ್ವಕವಾಗಿ ನೀವೇನಾದರೂ ಕೇಳ್ಕೊಂಡು ಮಾಡ್ಕೊಂಡ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ನೆರವೇರುತ್ತೆ. ಅದರಲ್ಲೂ ಶಕ್ತಿಯುತ ಗುರುಪೌರ್ಣಮಿ ಆಗಿರೋದ್ರಿಂದ ಖಂಡಿತವಾಗ್ಲೂ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ಆರು ಗಂಟೆಯ ನಂತರ ಯಾವುದೇ ಕಾರಣಕ್ಕೂ ದಾಸವಾಳದ ಗಿಡಕ್ಕೆ ಕೈ ಇಡಬೇಡಿ. ಆರು ಗಂಟೆಯ ನಂತರ ನಾವು ಯಾವುದೇ ಒಂದು ಗಿಡಗಳಿಗೆ ನಾವು ನೀರನ್ನು ಹಾಕೋದಾಗ್ಲಿ, ಅದನ್ನ ಎಲೆಯನ್ನ ಕೀಳೋದಾಗ್ಲಿ, ಹೂವನ್ನ ಕೀಳೋದಾಗ್ಲಿ ಮಾಡಬಾರ್ದು ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಆರು ಗಂಟೆಯ ನಂತರ ಮಾಡ್ಕೊಳ್ಬೇಕು, ಮಾಡ್ಕೊಳ್ಬೇಡಿ. ಈ ಒಂದು ಪರಿಹಾರ ಮಾಡ್ಕೊಳ್ಬೇಕಂದ್ರೆ ಸಾಯಂಕಾಲ ನಾಲ್ಕು ಗಂಟೆ ಸಮಯದಲ್ಲಿ ನೀವು ಒಂದು ಎಲೆಯನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಅಂದ್ರೆ ಎಲೆಯನ್ನ ಕುಯ್ಕೊಳ್ಳೋದಕ್ಕಿಂತ ಮುಂಚೆ ಸ್ನೇಹಿತರೆ, ದಾಸವಾಳದ ಗಿಡಕ್ಕೆ ಒಂದು ಚಂಬಿಗೆ ಅಂದ್ರೆ ಒಂದು ಚೊಂಬು ನೀರನ್ನ ಸುರಿದ್ಬಿಟ್ಟು ಈ ಎಲೆಯನ್ನ ನಾನು ಈ ಒಂದು ಸಂಕಲ್ಪಕ್ಕೆ ತೆಗೆದುಕೊಳ್ತಾ ಇದ್ದೀನಿ ಅಂತೇಳಿ ದಾಸವಾಳಕ್ಕೆ ನಮಸ್ಕಾರ ಮಾಡಿಕೊಂಡು ಒಂದು ಚೆನ್ನಾಗಿರುವಂಥ ಒಂದು ಎಲೆಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಯಾ ಈ ಎಲೆಯನ್ನ ತೆಗೆದುಕೊಂಡು ಬಂದು ಅನಂತರವಾಗಿ ಎಲೆಯನ್ನ ಶುಭ್ರವಾಗಿ ಅರಿಶಿಣದ ನೀರಿನಿಂದ ತೊಳಿಬೇಕಾಗುತ್ತೆ ಸ್ನೇಹಿತರೆ. ಅರಿಶಿಣದ ನೀರಿನಿಂದ ಶುಭ್ರ ಮಾಡಿಕೊಂಡು ಅನಂತರವಾಗಿ ನಿಮ್ಮ ದೇವರ ಕೋಣೆಯಲ್ಲಿ ನೀವು ತಂದಿಟ್ಕೊಳ್ಳಿ ಸ್ನೇಹಿತರೆ. ದೇವರ ಕೋಣೆಯಲ್ಲಿ ತಂದಿಟ್ಕೊಂಡು ಅನಂತರವಾಗಿ ಸ್ನೇಹಿತರೆ, ಇದು ಮೈಸೂರು ಬೇಳೆ ಅಂತಾರೆ. ಅಂದರೆ ತೊಗರಿ ಬೇಳೆ ಏನು ಬರುತ್ತೆ ಕೇಸರಿ ಬಣ್ಣದಲ್ಲಿ ಮೈಸೂರು ಬೇಳೆ, ಆ ತೊಗರಿ ಬೇಳೆಯನ್ನು ನೀವು ಮೈಸೂರು ತೊಗರಿ ಬೇಳೆ ಅದನ್ನು ಸ್ವಲ್ಪ ಒಂದು ಇಡಿಯುವಷ್ಟು ತೆಗೆದಿಟ್ಕೊಳ್ಳಿ ಸ್ನೇಹಿತರೆ. ಈ ದಿನ ಮೈಸೂರು ತೊಗರಿ ಬೇಳೆಯನ್ನು ನೀವು ಕೊಂಡ್ಕೊಂಡು ಮನೆಗೆ ತಂದಿಟ್ಟರು ಕೂಡ ಹಣ ವೃದ್ಧಿ ಆಗುತ್ತೆ, ಚಿನ್ನಾಭರಣವನ್ನು ಕೊಂಡುಕೊಳ್ಳುವಂಥ ಶಕ್ತಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಮೈಸೂರು ಬೇಳೆ ಒಂದಷ್ಟು ಗ್ರಹಗಳಿಗೆ ಅಂಕಿತವಾಗಿರೋದ್ರಿಂದ ಗ್ರಹಗತಿಯ ಸಮಸ್ಯೆಗಳು ಏನಾದರೂ ಇದ್ರೂ ಅದನ್ನು ನಿವಾರಣೆ ಮಾಡಿ ಗುರುಬಲವನ್ನು ಕೂಡ ಹೆಚ್ಚಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದಷ್ಟು ಮೈಸೂರು ಬೇಳೆಯನ್ನು ತನ್ ಒಂದು ಇಡೀಕ್ಕಿಂತ ಸ್ವಲ್ಪ ಕಡಿಮೆ, ಒಂದು ಎರಡು ಸ್ಪೂನ್ ಅಷ್ಟು ಮೈಸೂರು ಬೇಳೆ ಬೇಕಾಗುತ್ತೆ.
ಈ ಒಂದು ದಾಸವಾಳದ ಎಲೆಗೆ ಒಂದು ಎರಡು ಸ್ಪೂನಷ್ಟು ಮೈಸೂರು ಬೇಳೆಯನ್ನು ನೀವು ಹಾಕಬೇಕಾಗುತ್ತೆ ಸ್ನೇಹಿತರೆ. ಅದರ ಮೇಲೆ ಒಂದು ಚಿಕ್ಕ ಬೆಲ್ಲದ ತುಂಡು. ಬೆಲ್ಲದ ತುಂಡು ಏನಿದೆ ಸ್ನೇಹಿತರೆ, ಇದು ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದಂಥ ಪದಾರ್ಥ. ನೈವೇದ್ಯಕ್ಕೆ ಶ್ರೇಷ್ಠವಾದಂಥ ಪ್ರ ಪದಾರ್ಥ ಅಂದರೆ ಬೆಲ್ಲ. ಬೆಲ್ಲದಿಂದ ನಾವು ನೈವೇದ್ಯವನ್ನು ಸಮರ್ಪಣೆ ಮಾಡಿದ್ವಿ ಅಂದರೆ ಲಕ್ಷ್ಮಿ ಸಂತುಷ್ಟಳಾಗ್ತಾಳೆ, ಕಷ್ಟಗಳನ್ನು ನಿವಾರಿಸ್ತಾಳೆ ಅಂತಲೇ ಹೇಳಾಗುತ್ತೆ. ಹಾಗಾಗಿ ಬೆಲ್ಲಕ್ಕೆ ಬಹಳ ಒಂದು ಶ್ರೇಷ್ಠತೆ ಇದೆ. ಈ ಬೆಲ್ಲವನ್ನು ಈ ಒಂದು ತಂತ್ರದಲ್ಲಿ ನಾವು ಉಪಯೋಗಿಸ್ಕೊಳ್ತಾ ಇದೀವಿ ಅಂದರೆ ಬೆಲ್ಲ ಧನಾಕರ್ಷಣೆಯನ್ನು ಮಾಡುತ್ತೆ, ಹಣ ಮತ್ತು ಐಶ್ವರ್ಯವನ್ನು ಆಕರ್ಷಿಸುತ್ತೆ. ಚಿನ್ನಾಭರಣಗಳನ್ನು ನಾವು ಅಂದರೆ ಚಿನ್ನಾಭರಣಗಳು ಹೆಚ್ಚು ಹೆಚ್ಚು ಸೇರಿಸೋದಕ್ಕೆ ಈ ಒಂದು ಬೆಲ್ಲ ಬಹಳ ಒಂದು ಉಪಯುಕ್ತವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಬೆಲ್ಲವನ್ನು ಈ ಒಂದು ತೊಗರಿ ಬೇಳೆ ಮೇಲೆ ಇಡಿ ಸ್ನೇಹಿತರೆ. ಇಷ್ಟೇ ಬೇಕಾಗಿರೋದು. ಈ ಸಂಕಲ್ಪ, ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನೀವು ದಾಸವಾಳದ ಎಲೆ ತೆಗಿಬೇಕಾದ್ರೆ ನೀವು ನೀರು ಹಾಕುವಾಗಲೇ ನಾನು ಈ ಪರಿಹಾರಕ್ಕೆ ಎಲೆನ ಕುಯ್ಕೋತಾ ಇದ್ದೀನಿ, ನನಗೆ ಈ ವಸ್ತುನ ತಗೋಬೇಕು, ಈ ಮನೆ ತಗೋಬೇಕು, ಈ ಕಾರ್ ತಗೋಬೇಕು, ಧನ ಸಂಪಾದನೆ ಆಗಬೇಕು, ವ್ಯಾಪಾರದಲ್ಲಿ ಯಶಸ್ಸು ಕಾಣಬೇಕು, ಲಾಭ ಕಾಣಬೇಕು, ಏನೇ ಒಂದು ನಿಮ್ಮ ಒಂದು ಇಷ್ಟಾರ್ಥಗಳಿತ್ತು ಅಂದರೆ ಆ ಎಲೆಯನ್ನು ಕುಯ್ಕೊಳ್ಳುವಾಗಲೇ ಗಿಡದ ಹತ್ರ ನೀವು ಆ ಇಷ್ಟಾರ್ಥಗಳನ್ನು ಹೇಳ್ಕೊಂಡು ಆ ಎಲೆಯನ್ನು ಕೊಂಡು ತಂದು ಆನಂತರ ದೇವರ ಕೋಣೆಯಲ್ಲಿ ನಾನು ತಿಳಿಸಿದಂಗೆ ಮೈಸೂರು ತೊಗರಿಬೇಳೆ ಹಾಗೆ ಒಂದು ಬೆಲ್ಲ ಎರಡನ್ನ ಇಟ್ಟು ನೀವು ದೀಪ ಧೂಪ ಎಲ್ಲ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಳ್ಬೇಕು ಸ್ನೇಹಿತರೆ. ಒಂದು ಆರೂವರೆ ಒಳಗಡೆ ಇದೆಲ್ಲ ನಮಸ್ಕಾರ ಎಲ್ಲ ಮಾಡಿಕೊಂಡು ಪೂಜೆ ಧೂಪ ದೀಪ ಎಲ್ಲವನ್ನ ಮುಗಿಸ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಈ ಒಂದು ಎಲೆ ಮೇಲೆ ಇಟ್ಟಿರುವಂಥ ತೊಗರಿಬೇಳೆ ಬೆಲ್ಲವನ್ನು ಹತ್ತಿರದಲ್ಲಿ ಹಸು ಇತ್ತು ಅಂದರೆ ಹಸುವಿಗೆ ತಿನ್ನಿಸಿ ಸ್ನೇಹಿತರೆ. ಮೂಕ ಪ್ರಾಣಿಗಳಿಗೆ ತಿನ್ನಿಸ್ಬೇಕು. ಹಸು ಏನಾದರೂ ಹತ್ರದಲ್ಲಿಲ್ಲ ಅಂದರೆ ನಿಮ್ಮ ಮನೆಯ ಮೇಲೆ ಆರ್ ಸಿ ಸಿ ಮೇಲೆ ಆಗಲಿ ಹಂಚಿನ ಮೇಲೆ ಆಗಲಿ ಇದನ್ನು ಇಟ್ಬಿಡಿ, ಅಥವಾ ಗೋಡೆ ಮೇಲೆ ಇಟ್ಬಿಡಿ. ಯಾವುದಾದ್ರೂ ಮೂಕ ಪ್ರಾಣಿಗಳು ಇರುವೆ ಆಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಅದನ್ನು ತಿಂದು ಅಂದರೆ ಖಂಡಿತ ನೀವು ಅಂದ್ಕೊಂಡಿದ್ದು ಕೆಲಸ ನೆರವೇರುತ್ತೆ ಸ್ನೇಹಿತರೆ. ಯಾಕಂದರೆ ಮೂಕ ಪ್ರಾಣಿಗಳಿಗೆ ದೇ ದೈವ ಸ್ವರೂಪ ಅಂತ ಹೇಳ್ತಾರೆ. ಅಂದರೆ ಮೂಕ ಪ್ರಾಣಿಯಲ್ಲಿ ಯಾವುದೇ ರೀತಿ ಮನುಷ್ಯನಲ್ಲಿ ಇರುವಂಥ ಕೇಡು ಬುದ್ಧಿಗಳು ಇರೋದಿಲ್ಲ. ಆ ದೇವರ ರೂಪದಲ್ಲೇ ಬಂದ್ಬಿಟ್ಟು ಪ್ರಾಣಿ ಪಕ್ಷಿಗಳು ಅಥವಾ ಇರುವೆಗಳು ತಿಂದು ಅಂತಂದರೆ ಖಂಡಿತ ನೀವು ಅಂದ್ಕೊಂಡಿದ್ದ ಕಾರ್ಯ ನೆರವೇರುತ್ತೆ. ಹಸುವಲ್ಲಿ ಗೋಮಾತೆಯಲ್ಲಿ ಮುಕ್ಕೋಟಿ ದೇವತೆಗಳಿರ್ತಾರೆ. ಹಾಗಾಗಿ ಗೋಮಾತೆ ಕೂಡ ತಿನ್ನಿಸಿದ್ರಿ ಅಂದರೆ ಖಂಡಿತ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ನಿಮಗೆ ಲಭಿಸುತ್ತೆ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಅದರಲ್ಲೂ ಇಂಥ ಶ್ರೇಷ್ಠವಾದ ದಿನದಂದು ಈ ಒಂದು ಪರಿಹಾರ ಮಾಡ್ಕೊಂಡು ನೋಡಿ, ಖಂಡಿತ ಎಲ್ಲವೂ ಕೂಡ ಒಳಿತನ್ನು ಕಾಣ್ತೀರಾ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ. ಧನ್ಯವಾದ.